9 ಗಂಟೆಗೆ ಸರಿಯಾಗಿ
ಹಾಂ 8582116.
ಬೀದರ್ನಿಂದ ಹಿಡಿದು ಚಾಮರಾಜನಗರ ಜಿಲ್ಲೆಯವರೆಗೆ ಎಲ್ಲ ಜಿಲ್ಲೆಗಳ ಮೂಲಕ ಹಾದು ಹೋಗುವಂಥ ಬೃಹತ್ ಮಾನವ ಸರಪಳಿಯನ್ನು ನಾವು ಮಾಡಬೇಕಾಗಿದೆ.
ಹಾಂ, ಕೆಳಗಡೆ ಮಾತ್ರ ಲಕ್ಷ್ಮೇಶ್ವರ ಅಂತ ಬರ್ತದೆ. ಲಕ್ಷ್ಮೇಶ್ವರ,
ಸುಮಾರು ನಮ್ಮ ತಾಲೂಕಿನಲ್ಲಿ ಈ ಒಂದು ಮಾನವ ಸರಪಳಿ 18 ಕಿಲೋಮೀಟರ್ವರೆಗೆ ಹಾದು ಹೋಗುತ್ತದೆ ಮತ್ತು ಈ 18 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಾವು ಒಟ್ಟು ಮಾನವ ಸರಪಳಿಯನ್ನು ಮಾಡಬೇಕಾದ್ರೆ ನಮಗೆ ಪ್ರತಿ ಕಿಲೋಮೀಟರ್ಗೆ ಶಾಲಾ ವಿದ್ಯಾರ್ಥಿಗಳಾದರೆ 800ರಿಂದ 850 ಜನ ಮತ್ತು ಶಾಲಾ ವಿದ್ಯಾರ್ಥಿಗಳಾದರೆ 1000 ಜನ ಮತ್ತು ನಾವು ನಾಗರಿಕರು ಎಲ್ಲ ದೊಡ್ಡವರು ನಿಂತರೆ ನಾವು ಒಂದು 800ರಿಂದ 850 ಜನ ಆಗ್ತದೆ.
ಲಕ್ಷ್ಮೇಶ್ವರ 558216, 2116. ಈಗ 2:30ಕ್ಕೆ ಕಾರ್ಯಕ್ರಮ.
ಸೊ ಅಂದಾಜು ಒಂದು 18ರಿಂದ 20 ಸಾವಿರ ಜನ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಪ್ಪ ಅಂದ್ರೆ ಕೇವಲ ಸರ್ಕಾರ ಮಟ್ಟದ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಅಷ್ಟೇ ಅಲ್ಲದೆ ಸಂಘ ಸಂಸ್ಥೆಗಳು, NGOಗಳು ಮತ್ತು ಏನು ತಾವು ಪತ್ರಿಕಾ ಮಾಧ್ಯಮ ಮಿತ್ರರೇನಿದ್ದೀರಿ, ತಾವು ಕೂಡ ಈ ಒಂದು ಸುದ್ದಿಯನ್ನು ಹೆಚ್ಚಿನ ಒಂದು ಪ್ರಸರಣ ಮಾಡೋದ್ರ ಮೂಲಕ, ಸುದ್ದಿ ವಿತರಣೆ ಮಾಡೋದ್ರ ಮೂಲಕ ಈ ಒಂದು ಅವತ್ತಿನ ದಿವಸ ನಡೀತಕ್ಕಂಥ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಮಾನವ ಸರಪಳಿಯ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ತಮ್ಮ ಕೊಡುಗೆ ಕೂಡ ಬಹಳಷ್ಟು ಮಹತ್ವದ್ದಾಗಿದೆ. ತಾವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮಿಂದ ಎಷ್ಟು ಸಾಧ್ಯತೆ ಇದೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಕೂಡ ಜನರನ್ನು ಸಾಗಿಸುವುದಕ್ಕೋಸ್ಕರ ನಮ್ಮ ತಾಲೂಕು ಆಡಳಿತದ ಕೈ ಜೋಡಿಸಬೇಕಂಥೇಳಿ ತಮ್ಮಲ್ಲೂ ಕೂಡ ಕೋರಿಕೆಯನ್ನು ನಾನು ಮಾಡ್ತಾ ಇದ್ದೇನೆ. ಎಲ್ಲ ಇಲಾಖಾ ಮಟ್ಟದ ಅಧಿಕಾರಿಗಳ ಸಭೆ ಆಲ್ರೆಡಿ 3-4 ದಿನಗಳಿಂದ ಸಭೆಯ ಮೇಲೆ ಸಭೆಗಳು ಜರುಗ್ತಾ ಇದ್ದಾವೆ. ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಾಗಿರಬಹುದು, ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ನಮ್ಮ CS ಸಾಹೇಬರು, ಇವರು ಖುದ್ದಾಗಿ ಬಂದು ಸುರುಣಿಗಿ ಮತ್ತು ನೆಲಗಲಲ್ಲಿ ಆಲ್ರೆಡಿ ಒಂದು ಸಭೆಯನ್ನು ಮಾಡಿದ್ದಾರೆ. ಅಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸಭೆಯನ್ನು ಜರುಗಿಸಿ ಅಲ್ಲಿಯೂ ಕೂಡ ಜನರಲ್ಲಿ ಒಂದು ಕಾರ್ಯಕ್ರಮದ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ಅತಿ ಹೆಚ್ಚಿನ ಜನಸಂಖ್ಯೆ ಅಲ್ಲಿ ನೆರವೇರಿ ಈ ಒಂದು ಮಾನವ ಸರಪಳಿ ಕಾರ್ಯಕ್ರಮ ಅಂದರೆ ಮನೆ ಜಿಲ್ಲಾಧಿಕಾರಿಗಳು ಹೇಳಿದಂತೆ ಪ್ರಜಾಪ್ರಭುತ್ವದ ತತ್ವಗಳು, ಮೌಲ್ಯಗಳನ್ನು ಬಿಂಬಿಸುವುದಕ್ಕೋಸ್ಕರ ನಾವೆಲ್ಲರೂ ಒಂದು ಅನ್ನುವಂಥ ಒಂದು ಒಗ್ಗಟ್ಟಿನ ಮಂತ್ರವನ್ನು ನಾವು ಹೇಳೋದಕ್ಕೋಸ್ಕರ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಸಹಭಾಗಿತ್ವದಲ್ಲಿರಬೇಕು. ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ಶಿಕ್ಷಕರು, ಪ್ರಾಧ್ಯಾಪಕರು, ಪ್ರಾಂಶುಪಾಲರು, ಮುಖ್ಯ ಗುರುಗಳು, ಆಮೇಲೆ ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಯವರು, ಸರ್ಕಾರಿ ಎಲ್ಲ ಮತ್ತು ಸರ್ಕಾರಿ ಮತ್ತು ಅನುದಾನಿತ ಅನುದಾನರಹಿತ ಶಾಲೆಯ ಶಿಕ್ಷಕ, ಬೋಧಕ, ಬೋಧಕೇತರ ವರ್ಗದವರು ಎಲ್ಲರೂ ಕೂಡ ಶಿಕ್ಷಣ ಇಲಾಖೆಯ ಪಾತ್ರ ಮಹತ್ವದ್ದಾಗಿದೆ. ಅದೇ ರೀತಿ ಸಂಘ ಸಂಸ್ಥೆಗಳು ಇದರಲ್ಲಿ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾವೆ. ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಯೋಗ ಸಮಿತಿ ಆಗಿರಬಹುದು, ಅಂಜುಮನ್ ಕಮಿಟಿ ಆಗಿರಬಹುದು, ಆಮೇಲೆ ದಲಿತ ಸಂಘರ್ಷ ಸಮಿತಿಯವರು, ಕರವೇ, ಎಲ್ಲ ಸಂಘಟನೆಯವರು ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆದ್ದರಿಂದ ಇದು ನಮ್ಮ ತಾಲೂಕಿನ ಮೂಲಕ ಹಾದು ಹೋಗುತ್ತಾ ಇರೋದ್ರಿಂದ ನಮಗೆ ಬಹಳಷ್ಟು ಹೆಮ್ಮೆಯ ವಿಷಯ ಇದೆ. ಹಾಲ್ಗಿ ಮರೋಳ ಏನು ರೋಡ್ ಬರ್ತದೆ, ಸೊ ಅದು ನಮ್ಮ ಜಿಲ್ಲಾ ಗಡಿ, ಅಲ್ಲಿಂದ ಆರಂಭ ಆಗಿ ಬಾಲೆಹೊಸೂರು ಎಂಟ್ರಿ ಆಗ್ತೈತಿ. ಬಾಲೆಹೊಸೂರಿನಿಂದ ಸೂರಣಗಿ, ಸೂರಣಗಿಯಿಂದ ನೆಲೋಗಲ್ಲು, ನೆಲೋಗಲ್ಲಿಂದ ಚಿಕ್ಕಸವಣೂರ ಮೂಲಕ ಶಿರಹಟ್ಟಿ ತಾಲೂಕನ್ನು ಇದು ಮಾನವ ಸರಪಳಿ ಹಾದು ಹೋಗ್ತಾ ಇದೆ. ಅಲ್ಲಿಂದ ಶಿರಹಟ್ಟಿಯಿಂದ ಮುಂಡ್ರಗಿ, ಮುಂಡ್ರಗಿಯಿಂದ ಕೊಪ್ಪಳ ಜಿಲ್ಲೆಗೆ ಇದು ವರ್ಗಾವಣೆ. ವರ್ಗಾವಣೆ ಇನ್ the sense ನಾವೇನೋ ಅವರಿಗೆ ಕೊಡೋದಿಲ್ಲ, ಬಟ್ ಮಾನವ ಸರಪಳಿಯ ನಿರ್ಮಾಣವನ್ನು ನಾವು ಮಾಡ್ತಾ ಇದ್ದೇವೆ. ಏಕಕಾಲಕ್ಕೆ ರಾಜ್ಯಾದ್ಯಂತ ಇದು ಜರುಗ್ತಾ ಇದೆ. 9 ಗಂಟೆಗೆ ನಾವೆಲ್ಲರೂ ಕೂಡ ಅಲ್ಲಿ ಅಸೆಂಬಲ್ ಆಗ್ತಾ ಇದ್ದೀವಿ. 9ರಿಂದ ಒಂದು 3-4 ನಿಮಿಷಗಳ ಕಾಲ ಸಂವಿಧಾನದ ಪೂರ್ವ ಪೀಠಿಕೆಯನ್ನು, ಪ್ರಿಯಾಂಬಲನ್ನು ಓದೋದ್ರ ಮೂಲಕ ಪ್ರಜಾಪ್ರಭುತ್ವದ ಮೌಲ್ಯ ಮತ್ತು ತತ್ವಗಳು ಏನು ನಮ್ಮ ಪೂರ್ವ ಪೀಠಿಕೆಯಲ್ಲಿ ಅಡಗಿವೆ, ಅದನ್ನು ನಾವು ಪಠಣ ಮಾಡೋದ್ರ ಮೂಲಕ ಈ ಒಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಗೆ ಹೆಚ್ಚು ಅರ್ಥಪೂರ್ಣತೆಯನ್ನು ನಾವು ತಂದು ಕೊಡ್ತಾ ಇದ್ದೇವೆ ಅಂಥೇಳಿ ಹೇಳುವುದರ ಮೂಲಕ ಮತ್ತು ರಾಷ್ಟ್ರಗೀತೆ, ಜೈ ಹಿಂದ್ ಜೈ ಕರ್ನಾಟಕಗಳ ಘೋಷಣೆಗಳನ್ನು ಮೊಳಗಿಸುವುದರ ಮೂಲಕ ಈ ಒಂದು ಕರ್ನಾಟಕ ರಾಜ್ಯ ಘನ ಸರ್ಕಾರದ ಒಂದು ಏನು ಮಹತ್ವಾಕಾಂಕ್ಷೆಯಾಗಿರ್ತಕ್ಕಂಥ ಕಾರ್ಯಕ್ರಮ ಏನು ಇದಾಗಿದೆ, ಇದರಲ್ಲಿ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು CS sir ಬಹಳಷ್ಟು ಮುತುವರ್ಜಿ ವಹಿಸಿ ಮತ್ತು ಬಹಳಷ್ಟು ಕಾಳಜಿಯಿಂದ ಈ ಒಂದು ಕಾರ್ಯಕ್ರಮದ ರೂಪುರೇಷೆಗಳನ್ನು ನಮಗೆ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಪ್ರತಿ 2 ಕಿಲೋಮೀಟರ್ಗೆ ಒಬ್ಬರನ್ನ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ನೇಮಕ ಮಾಡಿದ್ದಾರೆ. ಮತ್ತು ನಾವು ಏನು ತಾಲೂಕು ಮಟ್ಟದ ಅಧಿಕಾರಿಗಳೆಲ್ಲ ಸೇರಿ ನಮ್ಮ ತಾಲೂಕು ಆಡಳಿತದ ವತಿಯಿಂದ ಪ್ರತಿ 100 ಮೀಟರ್ಗೆ ಒಬ್ಬರನ್ನ ನೋಡಲ್ ಅಧಿಕಾರಿಯನ್ನಾಗಿ, ಪ್ರತಿ 1 ಕಿಲೋಮೀಟರ್ಗೆ ತಾಲೂಕು ಮಟ್ಟದ ಒಬ್ಬರು ಅಧಿಕಾರಿಯನ್ನು ನೋಡಲ್ ಅಧಿಕಾರಿಯನ್ನಾಗಿ ಈಗಾಗಲೇ ನೇಮಕ ಮಾಡಲಾಗಿದೆ. 3 ಗ್ರಾಮಗಳ ಮೂಲಕ ಏನು ಹಾದು ಹೋಗ್ತಾ ಇದೆ, ಪ್ರತಿ ಗ್ರಾಮಕ್ಕೂ ಕೂಡ ಒಬ್ಬ ಗ್ರಾಮದ ನೋಡಲ್ ಅಧಿಕಾರಿಯನ್ನಾಗಿ, ತಾಲೂಕು ಮಟ್ಟದ ಅಧಿಕಾರಿಯನ್ನಾಗಿ ನಾವು ಇಲ್ಲಿ ನೇಮಕ ಮಾಡಿದ್ದೇವೆ. ಈಗ ನಮಗೆ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ಚಾಲೆಂಜ್ ಏನಪ್ಪ ಅಂದ್ರೆ, ಜನರನ್ನು ಏನು ಅಂದ್ರೆ ಏನು ನಮ್ಮ ಮಾನವ ಸರಪಳಿ ಹಾದು ಹೋಗುವಂಥ ರೂಟ್ನಲ್ಲಿ ತಂದು ನಿಲ್ಲಿಸ್ತಕ್ಕಂಥದ್ದು. ಈಗ ಗ್ರಾಮಸ್ಥರು ಅಲ್ಲಲ್ಲಲ್ಲೇ ಅವರು ಗ್ರಾಮದ ಅಕ್ಕಪಕ್ಕದಲ್ಲಿ ಅವರು ಕೈ ಜೋಡಿಸಿ ನಿಲ್ತಾರೆ. ಬಟ್ ನಮ್ಮ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ನಾವು ಸ್ಥಳಾಂತರ ಮಾಡಬೇಕು ಅಂದರೆ ಸ್ವಲ್ಪ ನಮಗೆ ಏನಂದರೆ ವಾಹನಗಳ ಒಂದು ಅಗತ್ಯತೆ ಬಹಳ ಇದೆ. ನಮ್ಮ KSRTC ಇಲಾಖೆಯಿಂದ ಸಾಧ್ಯವಾದ ಮಟ್ಟಿಗೆ ಸುಮಾರು ಒಂದು 5 ರಿಂದ 10 ವಾಹನಗಳನ್ನು ಅವರು ಪ್ರೊವೈಡ್ ಮಾಡಲಿಕ್ಕೆ ಈಗ ಆಲ್ರೆಡಿ ಹೇಳಿದ್ದಾರೆ. ನಾವು ಕೂಡ ಪ್ರೈವೇಟ್ ಸ್ಕೂಲ್ಸ್ಗಳೇನಿದ್ದಾವೆ ಆ ಶಾಲೆಗಳಿಂದಲೂ ಕೂಡ ಒಂದು 24 ವಾಹನಗಳು ನಮಗೆ ದೊರೀತಾ ಇದ್ದಾವೆ. ಅವ್ರಿಗೂ ಕೂಡ ಈಗ ಆಲ್ರೆಡಿ ನಾವು ಸಭೆ ಕರೆದಿದ್ದು, ಏನು ಮೊನ್ನೆ RTO ಅವರು ಬಂದಿದ್ದರು, ಅವರು ಕೂಡ ತಮ್ಮ ಅಸೋಸಿಯೇಷನ್ನಿಂದ ನಮಗೆ ವಾಹನಗಳನ್ನು ಪ್ರೊವೈಡ್ ಮಾಡಲಿಕ್ಕೆ ಹೇಳಿದ್ದಾರೆ. ಈಗ ಆಲ್ರೆಡಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಚಾರ ಹೆಚ್ಚಿಗೆ ತಾವು ಕೊಡುವಂಥದ್ದು. ಮತ್ತು ಇನ್ನೊಂದು ಅತಿ ಮುಖ್ಯವಾಗಿ ಹೇಳೋದಪ್ಪ ಅಂದ್ರೆ, ತಮಗೆ ಒಂದು ನಾವು ಲಿಂಕನ್ನು ಶೇರ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಆ ಲಿಂಕನ್ನು ಬಳಸ್ಕೊಂಡು ತಾವು ಕೂಡ ಆ ಲಿಂಕನ್ನು ತಮ್ಮ ಸುದ್ದಿ ಬಿತ್ತರಣೆ ಮಾಡಿದ್ದೇ ಆದಲ್ಲಿ ನಮ್ಮ ಗದಗ ಜಿಲ್ಲೆಯಲ್ಲಿ ಹೆಚ್ಚಿನ ನೋಂದಣಿ ಆಗ್ತದೆ. ಟಾಪ್ 3 ಜಿಲ್ಲೆಗಳನ್ನು ಆಯ್ಕೆ ಮಾಡ್ತಾ ಇದೆ ನಮ್ಮ ರಾಜ್ಯ ಘನ ಸರ್ಕಾರ. ಇದರಲ್ಲಿ ನಾವೀನ್ಯತೆಯಿಂದ ಎಷ್ಟು ಜನ ನಾವು ನಾವೀನ್ಯತೆಯನ್ನು ಮಾನವ ಸರಪಳಿಯಲ್ಲೇ ನವೀನತೆ ಏನಾದರೂ ಕ್ರಿಯೇಟಿವಿಟಿ ಮಾಡುವಂಥದ್ದು ಆಗಲಿ ಮತ್ತು ಅತಿ ಹೆಚ್ಚಿನ ಸಸಿಗಳನ್ನು ನೆಡುವಂತಹ ಒಂದು ಕಾರ್ಯಕ್ರಮ. ಸೊ ಹೀಗಾಗಿ ನಾವು ಅರಣ್ಯ ಇಲಾಖೆ ಸೋಷಿಯಲ್ ಫಾರೆಸ್ಟ್ರಿ ಆಗಿರ್ಬೋದು ಮತ್ತು ರೆಗ್ಯುಲರ್ ಫಾರೆಸ್ಟ್ರಿ ಎಲ್ಲ ಅರಣ್ಯ ಇಲಾಖೆಗೆ ಅಪ್ರೋಚ್ ಮಾಡಿದಾಗ ಅವರು ಕೂಡ ಗಿಡ ಸಸಿ ನೆಡತಕ್ಕಂಥ ಕಾರ್ಯಕ್ರಮಗಳನ್ನು ಈಗಾಗಲೇ ಚಾಲ್ತಿಯಲ್ಲಿದೆ. ಅವರೆಲ್ಲ ಪಿಟ್ ತೋಡೋದಾಗಿರ್ಬೋದು, ಅದು ಕೂಡ ತಯಾರಿ ನಡೀತಾ ಇದೆ. ಮತ್ತು ಪ್ರತಿ 1 ಕಿಲೋಮೀಟ್ರಿಗೆ ಒಂದೊಂದು ನಾವು ಮಾರ್ಕನ್ನು ಮಾಡಲಾಗಿದೆ. ಸರ್ವೆ ಡಿಪಾರ್ಟ್ಮೆಂಟಿಂದ ನಿನ್ನೆ ದಿವಸ ಮಾರ್ಕ್ ಮಾಡಿದ್ದಾರೆ. ಪ್ರತಿ 100 ಮೀಟ್ರಿಗೂ ಒಂದು ಮಾರ್ಕ್ ಮಾಡಿದ್ದಾರೆ. ಸೊ ಯಾವ್ಯಾವ ಅಧಿಕಾರಿಗಳು ಎಲ್ಲೆಲ್ಲಿ ಹೋಗಿ ನಿಂತ್ಕೋಬೇಕು ಅನ್ನೋದನ್ನು ಭಾನುವಾರ ನಾವು ಏನು ಹೋಗ್ತಾ ಇದ್ದೀವಿ, ನಾಳೆ ಶುಕ್ರವಾರನೇ ಡ್ರೆಸ್ ರಿಹರ್ಸಲ್ ಇದೆ. ಅಂದರೆ ನಾವೆಲ್ಲ ಕೂಡ ಅಲ್ಲಿ ಹೋಗಿ ನಿಂತ್ಕೊಂಡು ನಾವು ಯಾವ ಥರ ಪ್ರಾಕ್ಟಿಕಲಾಗಿ ಮಾಡ್ತಾಯಿದ್ದೀವಿ ಅದ್ರ ಬಗ್ಗೆ ನಾಳೆ ನಾವು 9 ಗಂಟೆಗೆ ಎಲ್ಲ ಇಲಾಖೆ ಅಧಿಕಾರಿಗಳು 8:30ಗೆ ನಾವಲ್ಲಿ ಇರೋರಿದ್ದೇವೆ. ಪೊಲೀಸ್ ಇಲಾಖೆಯಿಂದಲೂ ಕೂಡ ನಮಗೆ ಬಹಳಷ್ಟು ಬಂದೋಬಸ್ತ್ ವ್ಯವಸ್ಥೆಯನ್ನು ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮ ಹೇಗಿದೆ ಅಂದರೆ ಎಲ್ಲ ಇಲಾಖೆ.